ಎಲ್ಲ ರೆಡಿ ಮಾಡಿ ಎಲ್ಲಿಗೆ ಇಟ್ಕೊಂಡು ಹೋಗ್ತಾ ಇದ್ದಾರಪ್ಪು? ಎಲ್ಲ ರೆಡಿ ಮಾಡ್ಕೊಂಡು.
ದೇವಸ್ಥಾನ.
ಯಾವ ದೇವಸ್ಥಾನ ಅಪ್ಪು?
ಕದಂ ನಾಮ ಕಿಸ್ನಾ ಪೊಲೀಸ್ ಸ್ಟೇಷನ್ ಕದಂ.
ಎಲ್ಲ ರೆಡಿ ಆಗ್ತಾ ಇದ್ದೀರಾ? ಸ್ವೀಟಿ, ಸ್ವೀಟಿ ಏನೋ ಮಾಡ್ತಾ ಇದೆಯಲ್ಲ ಒಂದೇ ಇಲ್ಲಿ. ಎಕ್ಸಸೈಸ್ ಮಾಡ್ತಾ ಇದೆ ಸ್ವೀಟಿ. ಚೀಟು, ನನ್ನ ಸ್ನಾನ ಆಯ್ತು, ನೀನು ಸ್ನಾನ ಮಾಡಲ್ಲ? ಸ್ವೀಟಿ, ನಾನು ಸ್ನಾನ ಮಾಡಿ, ನನ್ನ ಸ್ನಾನ ಆಗಿದೆ ಮಗಳೇ, ನೀನು ಸ್ನಾನ ಮಾಡಿ ಎಲ್ಲಿಗೆ ಹೋಗೋಣ? ದೇವಸ್ಥಾನಕ್ಕೆ ಹೋಗೋಣ. ಎಲ್ಲಿಗೆ ಹೋಗೋಣ ಮಗಳೇ? ಹಂಗೆ ಅಂದರೆ ಎಲ್ಲಿಗೆ ಹೋಗೋದು ತೋರಿಸು. ಓ, ಹಂಗೆ ಹೋಗೋದಲ್ಲ, ಎಲ್ಲಿಗೆ ಹೋಗೋದು ಹೇಳ್ಬೇಕು. ಎಲ್ಲಿಗೆ ಹೋಗೋಣ? ಹ್ಞೂ ಹಾಂ ಹ್ಞೂ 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 ಇನ್ನೂ ರೆಡಿಯಾಗಿದೆ. ಒಂದು ಸಕ್ಕರೆ ಹಾಕಿರೋ ಗಿಣ್ಣು, ಇನ್ನೊಂದು ಬೆಲ್ಲ ಹಾಕಿರೋದು. ನಮ್ಮಮ್ಮ ಬೆಲ್ಲ ತಿಂದೇ ಇರೋ ಕಾರಣ ನಮ್ಮಮ್ಮಂಗೆ ಒಂದಕ್ಕೆ ಸಕ್ಕರೆ ಹಾಕಿರೋ ಗಿಣ್ಣು ಮಾಡ್ಕೊಂಡಿದ್ದೆ. ಇವತ್ತು ನಾವು ಮನೆಯವರೆಲ್ಲ ಹೊರಟ್ಬಿಟ್ಟು ಮೆಣಿಯಮ್ಮ ದೇವಸ್ಥಾನ ಅಂತ ಅಂದ್ಬಿಟ್ಟು Kundur ಮಠದ ಹತ್ರ ಇರುವಂಥದ್ದು, ಅಲ್ಲಿಗೆ ಹೊರಟಿದ್ದೀವಿ. ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಮತ್ತು ಭಾವ ಬಂದು ಜಾಯ್ನ್ ಆದರು ಹಾಸನ್ಗೆ. ಮತ್ತು ನನ್ನ ತಂಗಿ, ಅವ್ರ ಹಸ್ಬೆಂಡು, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಹೊರಟಿದ್ದೀವಿ. ಭವಿನಿಗೆ ಅವತ್ತು ಡ್ಯೂಟಿ ಇತ್ತು ಸ್ವಲ್ಪ, ಹಾಗಾಗಿ ನಾಟಿ ಕೋಳಿ ಎಲ್ಲ ಕ್ವಾರ್ಟರ್ಸಲ್ಲಿ ಇದ್ದಿದ್ದರಿಂದ ಅಲ್ಲಿಗೆ ಹೋಗಿ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕ್ವಾರ್ಟರ್ಸ್ಗೆ ಹೋಗಿ ನಾಟಿ ಕೋಳಿಗಳು ನೋಡಿ ಇಲ್ಲಿ ಭವಿನ್ ಸೆಲೆಕ್ಟ್ ಮಾಡಿರುವಂಥ ನಾಟಿ ಕೋಳಿಗಳು ಹೇಗಿದೆ ಅಂತ ಅಂದ್ಬಿಟ್ಟು ಸೊ ತಗೊಂಡು ಇದನ್ನು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಭವಿನ್ ಆಮೇಲೆ ಡ್ಯೂಟಿ ಮುಗಿಸ್ಕೊಂಡ್ಬಿಟ್ಟು ಜಾಯ್ನ್ ಆದರು ದೇವಸ್ಥಾನದಲ್ಲೇ. ನೋಡಿ, police quarters, KSRP 11th battalion quarters ಹಾಸನದಲ್ಲಿರುವಂಥದ್ದು. So ನಮ್ಮ ಮನೆಯವರು ಅಲ್ಲಿ ವರ್ಕ್ ಮಾಡೋದ್ರಿಂದ ಅಲ್ಲಿಂದ ತಗೊಂಡು ಹೊರಟ್ವಿ ನಾವು. ಅಲ್ಲಿಂದ ಹೋಗಿ ಮೊದಲು ಪೂಜೆ ಮಾಡಿಸ್ಕೊಬೇಕು ದೇವಸ್ಥಾನದ ಒಳಗೆ ಹೋಗಿ. ಏನಂತ ಅಂದರೆ ಲಕ್ಷ್ಮೀದೇವಿ ದೇವಸ್ಥಾನ ಇದು. ಅಲ್ಲಿಗೆ ಹೋಗಿ ಮೆಣಿಯಮ್ಮ ಅಂತ ಅಂದ್ಬಿಟ್ಟು Kundur ಮಠ ಇದೆ. ಆ್ಯಕ್ಚುಲಿ ಮಠಕ್ಕೆ ನಾವು ಹೋಗಲಿಲ್ಲ, ಮಠಕ್ಕೆ ಲೇಟಾಗಿ ಹೋಗಿದ್ವಲ್ಲ ಸ್ವಲ್ಪ. ಸೊ ಮಠಕ್ಕೆ ಹೋಗೋರು ಸಹ ಬೇಕಿದ್ರೆ ಮಠಕ್ಕೆ ಹೋಗಿ ಫಸ್ಟು ಆಮೇಲೆ ದೇವಸ್ಥಾನದ ಹತ್ರ ಬರಬೇಕಾಗತ್ತೆ. ಫಸ್ಟು ನಾವಿಲ್ಲಿ ನೋಡಿ ಆದಿಶಕ್ತಿ ಮೆಳೆಯಮ್ಮ ದೇವಸ್ಥಾನ ಅಂತ ಅಂದ್ಬಿಟ್ಟು ಇದು ಆದಿಚುಂಚನಗಿರಿ ಮಠದವರು ವಹಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಕಡೆ ಇವಾಗ ಏನಂತ ಅಂದರೆ ಟಿಕೆಟ್ ಸಿಸ್ಟಮ್ಮು ಮತ್ತು ಎಲ್ಲ ಕಡೆ ದುಡ್ಡು ಮಾಡಿಬಿಟ್ಟಿದ್ದಾರೆ. ಮೊದಲೆಲ್ಲ ಇಷ್ಟೊಂದು ದುಡ್ಡಿರಲಿಲ್ಲ. ಒಂದು ನಾವು ಅಲ್ಲಿ ಅಡುಗೆ ಮಾಡ್ಕೊಬೇಕು ಅಂತ ಅಂದ್ರೂ ಸಹ ಇಲ್ಲಿ ದುಡ್ಡು ಕಟ್ಟಬೇಕಾಗತ್ತೆ, ಸುಂಕ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಅಲ್ಲೆಲ್ಲ ಪೂಜೆ ಮಾಡ್ಕೊಂಬಿಟ್ಟು ಕೋಳಿನ ಆ್ಯಕ್ಚುಲಿ ಒಳಗೆ ತೊಗೊಂಡೋಗೋದಿಲ್ಲ.
ಫಸ್ಟು ಹೋಗಿ ಒಳಗೆಲ್ಲ ಪೂಜೆ ಮಾಡ್ಕೊಂಬಂದು ಅರ್ಚಕರೇ ಬಂದುಬಿಟ್ಟು ತೀರ್ಥ ಹಾಕ್ತಾರೆ ಕೋಳಿಗೆ. ಕೋಳಿ ಒಂದೊಂದು ಕೋಳಿಗೆ ಇಷ್ಟು ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ಪ್ರೈಸ್ನ ಫಿಕ್ಸ್ ಮಾಡಿರ್ತಾರೆ. ತುಂಬ ರಶ್ ಇರುತ್ತೆ ಕೆಲವೊಂದು ಸಲ. ಸೊ ನಾವು ಬಂದಾಗ ಸ್ವಲ್ಪ ಫ್ರೀ ಇತ್ತು. ಆಮೇಲೆ ಸ್ವೀಟಿನೂ ಕೂಡ ಮಲಗಿದ್ಲು ದೇವಸ್ಥಾನಕ್ಕೆ ಹೋಗ್ಬೇಕಿದ್ರೆ. ನೆಕ್ಸ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಕೋಳಿ ಎಲ್ಲ ಕೊಟ್ಕೊಂಡ್ಬಿಟ್ಟು ನಾವು ಒಂದು ಪ್ಲೇಸ್ ಹುಡ್ಕೋಣ ಅಡುಗೆ ಮಾಡೋದಕ್ಕೆ ಅಂತ ಬಂದ್ವಿ. ಸೊ ನಾವೆಲ್ಲ ಬಂದಿದ್ವಿ, ಇನ್ನು ಕೋಳಿನ ಕ್ಲೀನ್ ಮಾಡಿಸ್ಕೊಂಡು ತಗೊಂಬರ್ಬೇಕಾಗಿತ್ತು. ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ವಿ ಇನ್ನೊಂದು ಕಾರ್ ಬರಲಿ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಸ್ವಲ್ಪ ಸೌದೆಲಿ ಹೊರಗಡೆ ಹೋದಾಗ ಸೌದೆಲಿ ಮಾಡಿಕೊಂಡು ತಿಂದರೆ ತುಂಬ ರುಚಿ ಇರುತ್ತೆ, ಹಾಗಾಗಿ ಸ್ವಲ್ಪ ಸೌದೆ ಎಲ್ಲಿದೆ ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ರು. ಅದ್ರ ಜೊತೆ ಒಂದು ಚಿಕ್ಕದು ಗ್ಯಾಸ್ ಸಿಲಿಂಡರ್ ಕೂಡ ತಗೊಂಡು ಹೋಗಿದ್ವಿ, ಸ್ವಲ್ಪ ಅನ್ನ ಮುದ್ದೆ ಎಲ್ಲ ಅದ್ರಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. Because ಎಲ್ಲದನ್ನು ಸೌದೆಲೇ ಮಾಡ್ತಾಯಿದ್ರೆ ತುಂಬ ಟೈಮ್ ಹಿಡಿದ್ಬಿಡುತ್ತೆ. ಆಮೇಲೆ ಸ್ವಲ್ಪ ಈಗ ಹೇಗಾಗಿದೆ ಅಂದರೆ ಸೀಸನ್ನು, ಬೆಳಿಗ್ಗೆ ಎಲ್ಲ ಬಿಸಿಲಿರುತ್ತೆ, ಆಮೇಲೆ ಮತ್ತೆ ಒಂದು ಮಧ್ಯಾಹ್ನದ ಮೇಲೆ ಮಳೆ ಸ್ಟಾರ್ಟ್ ಆಗೋದ್ರಿಂದ ಬೇಗ ಮುಗಿಸ್ಕೊಳ್ಳೋಣ ಎಲ್ಲದನ್ನು ಅಂತ ಅಂದ್ಬಿಟ್ಟು ಒಂದು ಗ್ಯಾಸ್ ಸಿಲಿಂಡ್ರ್ ಇಟ್ಕೊಂಡು ಹೋಗಿದ್ವಿ, ಮತ್ತು ಇನ್ನೊಂದು ಒಲೆಲಿ ಮಾಡೋಣ ಅಂತ ಮಾಡ್ತಿದ್ವಿ. ಸೊ ಅಲ್ಲಿ ಈ ಥರದ್ದು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನೆಲ್ಲ ನೆನ್ಸ್ಕೊಂಬಿಟ್ಟು ಜೋಕಾಲಿ ಆಡೋಣ ಅಂತ ಅಂದ್ಬಿಟ್ಟು ಆಡ್ತಿದ್ವಿ. ಆ ನೋಡಿ, ಆ ಚಿಕ್ಕ ಮಕ್ಳಿಗಿರೋ ಬ್ಯಾಲೆನ್ಸು ನಮಗೆ ಅದು ಬರೋದೇ ಇಲ್ಲ. ನನ್ನ ಮಗ ಎಷ್ಟು ಚೆನ್ನಾಗಿ ಜೋಕಾಲಿ ಆಡ್ತಾ ಇದ್ದ, ನಮಗೇನೆ ಆಡ್ಲಿಕ್ಕೆ ಬರ್ತಾ ಇರಲಿಲ್ಲ, ಆ ಥರ ಇತ್ತು. ಆ್ಯಂಡ್ ನನ್ನ ಮಗಳಿಗೂ ಸ್ವಲ್ಪ ತುಂಬ ದಿನ ಆದಮೇಲೆ ಹೊರಗಡೆ ಕರ್ಕೊಂಬಂದಿದ್ವಿ, ಅವಳಿಗೂ ಒಂಥರ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಆಮೇಲೆ ಹೊರಗಡೆ ಹೋದಾಗ ಆ ಸೌದೆಲಿ ಮಾಡಿಕೊಂಡು ಬಾಳೆ ಎಲೆಯಲ್ಲಿ ತಿನ್ನೋ ರುಚಿನೇ ಬೇರೆ ಅಂತ ಹೇಳ್ಬೋದು. ಸೊ ನಾವು 4 ಜನ ಇದ್ದಿದ್ರಿಂದ ಒಬ್ಬರು ಮಗುನ ನೋಡ್ಕೊತಾ ಇದ್ರು, ಇನ್ನು ಉಳಿದವರೆಲ್ಲ ಬೇಗ ಬೇಗ ಹೆಚ್ಕೊಂಡು ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ವಿ. ಆಮೇಲೆ ಭವಿನ್ ಕೂಡ ಬಂದು ಜಾಯಿನ್ ಆದರು. ಸೊ ಭವಿನಿಗೆ ಏನು ಡಿಪಾರ್ಟ್ಮೆಂಟ್ ಅಂತ ಅಂದರೆ ಈ ಥರ ಒಲೆ ಹಚ್ಸೋದು ಎಲ್ಲ ನಮಗೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ ಭವಿನು. ಸೊ ಹಾಗಾಗಿ ಭವಿನು ಕೂಡ ನಮಗೊಂಥರ ಬಿಗ್ ಸ್ಟ್ರೆಂತು.
ಬಾಯ್ ಚಿಕ್ಕಪ್ಪ, ಹಾಯ್ ಮಾಡಿ.
ಹೊರಗಡೆ ಎಲ್ಲಾದರೂ ಬಂದಾಗ ಅವರೆಲ್ಲ ಒಲೆ ಹಚ್ಸೋದು, ಸ್ವಲ್ಪ ದೊಡ್ಡ ದೊಡ್ಡ ಕೆಲಸ ಏನಿದೆ ಅದನ್ನೆಲ್ಲ ಮಾಡ್ಕೊಡ್ತಾರೆ.
ಅಪ್ಪು. ಹಾ.
ಇನ್ನು ಮಿಕ್ಕಿದ್ನೆಲ್ಲ ನಾವು ಮಾಡ್ಕೊತೀವಿ. ನೋಡಿ ಎಷ್ಟು ಫ್ಲೆಕ್ಸಿಬಲ್ ಆಗಿರ್ತಾರೆ ಮಕ್ಕಳು ನೋಡಿ. ಆ ಬ್ಯಾಲೆನ್ಸಿಂಗು ನಮಗೆ ನಿಜವಾಗ್ಲೂ ಬರಲ್ಲ ಅಂತ ಅನಿಸುತ್ತೆ. ನೋಡಿ ಯಾವ ಥರ ಆಡ್ತಿದ್ದಾನೆ. ನಾನು ಅದೇ ಹೇಳ್ತಿದ್ದೆ ನನ್ನ ಮಗಂಗೆ, ನನಗೂ ಹೇಳ್ಕೊಡು ಮಗನೇ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಚಿಕನ್ ಎಲ್ಲ ಕ್ಲೀನ್ ಮಾಡಿಸ್ಕೊಂಬಂದಿದ್ರು ಮಧು ಮತ್ತು ನಮ್ಮ ಬಾವ. ಸೊ ಚಿಕನ್ನೆಲ್ಲ ವಾಶ್ ಮಾಡೋದ್ರೊಳಗೆ ನಾನು ಹೆಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಟೊಮ್ಯಾಟೊ ಎಲ್ಲ ಹೆಚ್ಕೊತಾ ಇದ್ದೆ.
ಸ್ವೀಟಿ, ಸ್ವೀಟಿ, ಚಾಚಿ, ಸ್ವೀಟಿ.
ನನ್ನ ಮಗಳು ಕೂಡ ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾ ಇದ್ಲು. ನೆಕ್ಸ್ಟು ಬಾವ ಅವರ ಅಪ್ಪ ಶಾಂತಪ್ಪ ಮತ್ತು ಅವರ ತಮ್ಮನೂ ಬಂದುಬಿಟ್ಟು ಜಾಯ್ನ್ ಆಗಬೇಕಾಗಿತ್ತು. ಸೊ ಅವರಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟರೊಳಗೆಲ್ಲ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಚಿಕನ್ ಎಲ್ಲ ತಂದು ಆಲ್ಮೋಸ್ಟ್ 1 ಅವರ್ ಒಳಗೇನೆ ಎಲ್ಲದೂ ರೆಡಿ ಆಯಿತು. ಮಕ್ಕಳಿಗೆಲ್ಲ ಬಿರಿಯಾನಿ ಇಷ್ಟ. ಸೊ ಹಾಗಾಗಿ ನಾಟಿ ಕೋಳಿಲಿ ಬಿರಿಯಾನಿ ಮಾಡೋಣ, ಮತ್ತು ನಾಟಿ ಕೋಳಿ ಸಾಂಬಾರು ಎಲ್ರಿಗೂ ಫೇವ್ರೆಟ್ಟು, ಹಾಗಾಗಿ ನಾಟಿ ಕೋಳಿ ಸಾಂಬಾರು ಬಿರಿಯಾನಿ ಮಾಡೋಣ, ಮತ್ತು ಬ್ರಾಯ್ಲರ್ ಕೋಳಿದು ಒಂದು ಡ್ರೈ ಥರ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಮನೇಲೇ ಸ್ವಲ್ಪ ಈ ಮಸಾಲೆ ಎಲ್ಲ ರುಬ್ಕೊಂಬಂದಿದ್ವಿ. ಯಾಕೆ ಅಂತ ಅಂದರೆ ಅಲ್ಲಿ ಎಲ್ಲ ರುಬ್ಬೋದು ಕಷ್ಟ ಆಗುತ್ತೆ. ಹಾಗಾಗಿ ಜಸ್ಟ್ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಏನೇನಿದೆ ಸಣ್ಣ ಪುಟ್ಟದ್ದು ಅದನ್ನು ಹೆಚ್ಕೊಂಡ್ಬಿಟ್ಟು ಮಾಡ್ತಿದ್ವಿ. ನನ್ನ ಮಗ ಅವ್ರ ಅಪ್ಪನ್ನ ಏನೋ ಜೂನಿಯರ್ ಅಂತಲೇ ಹೇಳ್ಬೋದು. ಇಂಥದ್ರಲ್ಲೆಲ್ಲ ಫಸ್ಟ್ ಇರ್ತಾನೆ ಮಾಡೋ ಅಂಥ ಕೆಲಸಗಳಲ್ಲಿ. ಈ ತರಲೆ ಮಾಡೋದ್ರಿಂದ ಇರ್ಬೋದು, ಕೆಲಸ ಮಾಡೋದ್ರಿಂದ ಇರ್ಬೋದು, ಎಲ್ಲದೂ ಸಿಮಿಲಾರಿಟೀಸು ಅವ್ರ ಅಪ್ಪಂಗೇನೆ ಅಂತ ಹೇಳ್ಬೋದು. ಸಖತ್ತು ತರಲೆ. ಇಲ್ಲಿ ನೋಡಿ ಎಷ್ಟು ಫ್ಯೂಚರ್ ಯೂಟ್ಯೂಬರ್ಸು ನಮ್ಮ ಫ್ಯಾಮಿಲಿಲಿ ರೆಡಿ ಆಗ್ತಿದ್ದಾರೆ. ನೆಕ್ಸ್ಟು ಒಲೆ ಎಲ್ಲ ಹತ್ತಿಸ್ಕೊಂಡ್ವಿ, ಮತ್ತು ಒಂದು ಒಳ್ಳೆ ನೆರಳಿರುವಂಥ ಜಾಗ ಎಲ್ಲ ನೋಡ್ಕೊಂಡಿದ್ವಿ. ಸೊ ಹಾಗಾಗಿ ಮಕ್ಕಳಿಗೂ ಸ್ವಲ್ಪ ಬಾರ್ದು ಅಂತ ಅಂದ್ಬಿಟ್ಟು ಸ್ವಲ್ಪ ನೆರಳಿರೋ ಕಡೆ ಅಂತ ಎಲ್ಲ ನೋಡಿಕೊಂಡು ಅಲ್ಲೆಲ್ಲ ಚಾಪೆ ಹಾಸ್ಕೊಂಡು ಮಕ್ಕಳನ್ನು ಸ್ವಲ್ಪ ಕೂರಿಸ್ಕೊಂಡಿದ್ವಿ. ನೆಕ್ಸ್ಟು ಒಲೆ ಎಲ್ಲ ಹಚ್ಚಾದ ತಕ್ಷಣ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಮತ್ತು ನಾಟಿ ಕೋಳಿ ಸಾಂಬಾರು ಮಾಡಿದ್ವಿ. ನಾಟಿ ಕೋಳಿ ಸಾಂಬಾರು, ನಾಟಿ ಕೋಳಿ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡಿ ರೆಸಿಪೀಸ್ನ ನೋಡಿಲ್ಲ, ಸೊ ನೋಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿತ್ತು ನಾಟಿ ಕೋಳಿ ಸಾಂಬಾರು ನಾವು ಮಾಡಿದ್ದು. ಆಲ್ಮೋಸ್ಟ್ ಹೇಳಬೇಕು ಅಂತ ಅಂದರೆ ಪೀಸ್ಗಿಂತ ಜಾಸ್ತಿ ಸಾಂಬಾರನ್ನೇ ಕುಡ್ದಿದ್ರು ಅಂತ ಹೇಳ್ಬೋದು. ಏನಂತ ಅಂದರೆ ಸಾಂಬಾರಿಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡ್ಬಿಟ್ಟು ಕುಡಿದ್ರೆ ಆ ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ನಾಟಿ ಕೋಳಿ ಸಾಂಬಾರು.
ಹಾಗೆ ಹಾಕೊಂಡಿದ್ದೆ. ಎಲ್ಲರೂ ಅಡುಗೆ ಮಾಡೋರು ಹಂಗೆ ಹಾಕೊಂಡು.
ನೋಡಿ, ಮಕ್ಕಳಿದ್ರು ಅಂತ ಅಂದರೆ ಸ್ಟಾರ್ಟು ಒಂದು ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಆಗಲೇ ಎಲ್ಲ ಜಗಳ ಮಾಡಿಕೊಂಡು ಹೊಡೆದಾಡ್ಕೊಂಡು ಅಳೋದಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಅದರಲ್ಲಂತೂ ನಮ್ಮ ದನಿ ಡಿಂಪಿ ಇಬ್ಬರು ಫೇಮಸ್ಸು. ತುಂಬ ಚೆನ್ನಾಗಿ ನಾವಿಬ್ಬರು ಫ್ರೆಂಡ್ಸು ಹಾಗೆ ಹೀಗೆ ಅಂತ ಚೆನ್ನಾಗೇ ಇರ್ತಾರೆ. ಅದು ಯಾವಾಗ ಹೊಡೆದಾಡ್ಕೊಂಡು ಜಗಳ ಮಾಡ್ಕೊಂಡು ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾರೋ ನಿಜ ಮಾತ್ರ ಗೊತ್ತಿಲ್ಲ. ಅಷ್ಟು ಬಾಂಡಿಂಗು ಇದೆ, ಅಷ್ಟು ಜಗಳನೂ ಇದೆ ಇಬ್ಬರು ಮಧ್ಯೆ.
ಹಾಯ್ ಮಾಡಿ ಹಾಯ್.
ಅಡುಗೆ ಎಲ್ಲ ಮಾಡಿಕೊಂಡು ಟೇಸ್ಟ್ ಮಾಡದೆ ದೇವರಿಗೆ ಎಡೆ ಇಟ್ಬಿಟ್ಟು ಆಮೇಲೆ ನಾವು ಬಂದು ಊಟನ ಸ್ಟಾರ್ಟ್ ಮಾಡ್ಬೋದು. ಎಡೆಗಿಂತ ಮುಂಚೆ ನಾವೇನು ಟೇಸ್ಟ್ ಮಾಡಿರೋದಿಲ್ಲ. ಎಲ್ರಿಗೂ ಹೊಟ್ಟೆ ಹಸ್ತಿತ್ತು. ಮತ್ತು ಬಿಸಿ ಬಿಸಿಯಾಗಿ ನಾಟಿ ಕೋಳಿ ಸಾಂಬಾರು, ಮುದ್ದೆ ಮತ್ತು ನಾಟಿ ಕೋಳಿ ಬಿರಿಯಾನಿ ರೆಡಿ ಇತ್ತು. ಸಖತ್ತು ಟೇಸ್ಟಿಯಾಗಿರುತ್ತೆ ಈ ಥರ ಹೊರಗಡೆ ಹೋಗಿ ಊಟ ಮಾಡೋದು. ಸೊ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. Thank you for watching.